ಮ್ಯಾಚು ಮಾತು ಆರ್ ಸಿ ಬಿಯ ಮ್ಯಾಚ್ ಆದ ಒಂದು ದಿನದ ನಂತರ ಬಂದಿದ್ದೀವಿ. ಯಾಕಂದ್ರೆ ಮುಂದೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಆದ ಮ್ಯಾಚ್ಗಳಿವೆ. ಆರ್ ಸಿ ಬಿಯ ತಯಾರಿ ಕೂಡ ಆ, ಆಗ್ತಾ ಇದೆ. ಯಾಕೆಂದ್ರೆ ಇನ್ನು ಫೈನಲ್ ಇನ್ನೇನಿದ್ರು ಒಂದೇ ಹೆಜ್ಜೆ, ಮೊನ್ನೆ ಹೇಳಿದ್ವಿ ಇನ್ನೆರಡು ಹೆಜ್ಜೆ ಅಷ್ಟೇ ಅಂತೇಳಿ. ಈಗ ಒಂದು ಖುಷಿಯಾಗಿ ಒಂದು ಕಾಫಿ ಕುಡ್ಕೊಂಡು ಆರ್ ಸಿ ಬಿ ಮ್ಯಾಚ್ ಹೇಗಿತ್ತು, ಅದರಲ್ಲಿ ಕಲಿಬೇಕಾಗಿದ್ದೇನಿತ್ತು, ಮುಂದಿನ ಪಂದ್ಯಕ್ಕೆ ಸರಿಪಡಿಸ್ಕೊಳ್ಬೇಕಾಗಿದ್ದೇನಿತ್ತು, ಇದ್ರ ಬಗ್ಗೆ ನಮ್ಮ ಜೊತೆ ಮಾತಾಡೋದಕ್ಕೆ ನಮ್ಮ cricket ವಿಶ್ಲೇಷಕರಾದಂಥ ಕೆ ಆರ್ ವಾಸುಕಿ ಸರ್ ಇದ್ದಾರೆ. ಸರ್ ನಮಸ್ಕಾರ, ಮ್ಯಾಚ್ ಮಾತುಗೆ.
ನಮಸ್ಕಾರ.
ಸರ್, ಪಂದ್ಯ ಮುಗಿದು ಒಂದು ದಿನ ಆದರೂ ಕೂಡ ಅದರ ನೆನಪುಗಳು, ಆ ಖುಷಿ ಅಂತೂ ಮರೆಯಾಗಿಲ್ಲ. ಆ ಥರದೊಂದು ಪರ್ಫಾರ್ಮೆನ್ಸ್, ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬೌಲಿಂಗಲ್ಲಿ ಆರ್ ಸಿ ಬಿ ಕೊಟ್ಟಿದ್ದು. ಸೊ punjab ಕಿಂಗ್ಸ್ನ ಆಲ್ಮೋಸ್ಟ್ ಕಂಪ್ಲೀಟಾಗಿ ಒಂಥರ ಏನೋ ಡಿಮಾರಲೈಸ್ ಮಾಡಿಬಿಟ್ರು ಅನ್ಬೋದು. ಇನ್ನೊಂದು ಮ್ಯಾಚ್ ಅವ್ರು ಆಡಬೇಕು, ಅಷ್ಟು ಅದ್ಭುತವಾಗಿ ಆಡಿದರು. ಸೊ ಈ ಥರ ಆಡೋದಕ್ಕೆ ಹೇಗೆ ಅದು ಆರ್ ಸಿ ಬಿಯ ತಯಾರಿ ಹೇಗಿರ್ಬೋದು, ಹೇಗೆ ಸಾಧ್ಯ ಆಯಿತು ಅಂತ?
ಆ, ಎರಡು ಥರನೂ ನೋಡ್ಬೋದು ಇದು ಹೇಗೆ ಸಾಧ್ಯ ಅಂತ. ಒಂದು, ಆರ್ ಸಿ ಬಿನವ್ರು ಸಖತ್ತಾಗಿ ಪ್ರಿಪೇರ್ ಆಗಿದ್ದರು. ಅವರು ಇದಕ್ಕೆ ಮುಂಚಿನ ಪಂದ್ಯ ಒಳ್ಳೆ ಥರ ಸಾಲಿಡಾಗಿ ಗೆದ್ದರು ಇವ್ರ ಮೇಲೆ, ಎಲ್ ಎಸ್ ಜಿ ಮೇಲೆ.
ಎಲ್ ಎಸ್ ಜಿ ಮೇಲೆ.
ನಿನ್ನೆ ನೀವು ನೋಡಿರ್ಬೋದು, ಒಂದು two twenty two twenty five ಎಲ್ಲ ತಲುಪಿಟ್ರೆ, ಈವನ್ ಟೂ ಹಂಡ್ರೆಡ್ ತಲುಪಿದ್ರೇ ಎಷ್ಟು ಕಷ್ಟ ಚೇಸ್ ಮಾಡೋದು ಅಂತ. ಅಂಥದ್ದು ಎಲ್ ಎಸ್ ಜಿ ಮೇಲೆ ಆ ಟೂ ಟ್ವೆಂಟಿ ಸೆವೆನ್ ಅನ್ಸುತ್ತೆ, ಸಖತ್ತಾಗಿ ಚೇಸ್ ಮಾಡಿದರು. ಓಕೆ, ಅದು ಏನು ಎಂಟು ಬಾಲ್ ಇರೋ ಹಂಗೇ ಗೆದ್ದಿದ್ರು, ಸಾಲಿಡ್ ವಿಜಯ ಅದು. ಸೊ ಆ ಜಯ ಆದ್ದರಿಂದ ಒಂದು ಅಲ್ಲಿಂದ ಅವರು ಇದನ್ನು ಅದೇ ಕಾನ್ಫಿಡೆನ್ಸ್ನ ಇಲ್ಲಿಗೆ ತೊಗೊಂಬಂದಿದ್ರು. ನಾವು ಅವತ್ತು ಹೇಳಿದ್ವಿ ನಮಗೆ ನಮ್ಮ ಪ್ರೋಗ್ರಾಮ್ನಲ್ಲಿ, ನಮ್ಮ ಪ್ರೋಗ್ರಾಮ್ನ I I suggest people to look back ನಮ್ಮ ಕಾರ್ಯಕ್ರಮಗಳನ್ನ ಅಂತ. ನಾವು ಹೆಚ್ಚು ಕಮ್ಮಿ ಏನೇನು ಹೇಳಿದ್ವೋ ಅದಾಗ್ತದೆ. ಯಾಕೆಂದರೆ ನಾವು ಗೆಸ್ ಮಾಡಿ ನಾವು ಹೇಳ್ತಾ ಇಲ್ಲ, ನಾವು ಅನಲೈಸ್ ಮಾಡಿ ಹೇಳ್ತಾ ಇದ್ದೀವಿ. ಸೊ ಹೆಚ್ಚು ಕಮ್ಮಿ ಆದರೂ ಬದಲಾಗ್ಬೋದು, ಆದರೆ ಹೆಚ್ಚು ಕಮ್ಮಿ ನಮ್ಮ ಪುಣ್ಯಕ್ಕೆ ಅದು ಹಾಗೆ ಆಗ್ತಾಯಿದೆ. ಸೊ ನಾವು ಹೇಳಿದ್ವಿ, ಇವರು ಕ್ಯಾಪ್ಟನ್ ಒಬ್ಬರು ಅಡ್ವಾಂಟೇಜ್ ಇದ್ದಾರೆ, ಯಾಕೆಂದರೆ ಇವರು ಮೂರನೇ ಫೈನಲಿಗೆ ತಗೊ ಕರ್ಕೊಂಡು ಹೋಗ್ತಾ ಇರೋದು ಇವ್ರನ್ನ, ಶ್ರೇಯಸ್ ಅಯ್ಯರು. ಅದರಲ್ಲಿ ಹೋದ ವರ್ಷ ಅವರು ಕೆ ಕೆ ಆರ್ಗೆ ಗೆಲ್ಲಿಸೋದಕ್ಕೆ ಒಂದು ದೊಡ್ಡ ಪಾತ್ರ ಇರುತ್ತೆ. ಕ್ಯಾಪ್ಟನ್ ಅಂದರೆ ನೀವು ಏನೇ ಆದರೂ ದೊಡ್ಡ ಪಾತ್ರ ಇರುತ್ತೆ. ನಾವೀಗಾಗಲೇ ನೋಡಿದ್ದೀವಿ, ಜಿತೇಶ್ ಶರ್ಮಾ ಇರುವ ಎರಡು ಮ್ಯಾಚಲ್ಲಿ ಬೌಲಿಂಗ್ ಚೇಂಜಸ್ ಅದು ಇದು ಅಷ್ಟೊಂದು ಚೆನ್ನಾಗಾಗಿರಲಿಲ್ಲ. ಇದು ಕಷ್ಟ, ತುಂಬ ಕಷ್ಟದ ಕೆಲಸ ಅದು. ಓಕೆ, ನಾವು ನೋಡಿದಾಗ ನಾವು ಮನೇಲಿ ಕೂತ್ಕೊಂಡು ಮಾತಾಡೋದು ಬೇರೆ, ಅಲ್ಲಾಗೋದು ಬೇರೆ. ಸೊ ಅದು ಆ ಒಂದು ಅಡ್ವಾಂಟೇಜ್ ಇತ್ತು ಅವ್ರಿಗೆ. ಮಿಕ್ಕಿದ್ದು ಹೆಚ್ಚು ಕಮ್ಮಿ ಅಡ್ವಾಂಟೇಜಸ್ ನಮಗೆ ಇತ್ತು ಅಂತ ಹೇಳಿದ್ವಿ. ಆ್ಯಂಡ್ ಒಂದು more than fifty percent chance ಇದೆ ಅಂತ ಹೇಳಿದ್ವಿ. ಅದೇನಾಗತ್ತೆ, ಶುರು ಆದಾಗ ಒಂಥರ ದೊಡ್ಡ ದೊಡ್ಡ ಮ್ಯಾಚು ಸಾಲಿಡಾಗಿ ಟಿಲ್ಟ್ ಆಗಿಬಿಡುತ್ತೆ ಒಂದೊಂದ್ಸಲಿ. ಭಾಳ ಕಮ್ಮಿ ಮ್ಯಾಚ್ಗಳು ಲಾಸ್ಟ್ ತನಕ ಹೋಗೋದು, ದೊಡ್ಡ ದೊಡ್ಡ ಮ್ಯಾಚು ಟಿಲ್ಟ್ ಆದರೆ ಫುಲ್ ಟಿಲ್ಟ್ ಆಗಿಬಿಡುತ್ತೆ. ಅಂಥ ಒಂದು ಪಂದ್ಯನೇ ಮೊನ್ನೆ ನಮ್ಮದಾಗಿದ್ದು. ಸೊ ಅದರಲ್ಲಿ ಎರಡು ಬಲವಾದ ಕಾರಣ ಏನು ಅಂದರೆ ಸಾಲಿಡ್ ಪರ್ಫಾರ್ಮೆನ್ಸ್ ಫ್ರಮ್ R C B. And ಥರ ಎಕ್ಸ್ಟ್ರೀಮ್ಲಿ ಒಂಥರ unprofessional approach from Punjab Kings. ಎರಡೂ ಆಯಿತು. ಒಂದು solid performance from R C B ಅಂದರೆ ಅವರು ಒಂಥರ <clears throat> ಈ ಇವರು ನಮ್ಮ ಸುಯಶ್ ಶರ್ಮಾಗೆ ಮ್ಯಾನ್ ಆಫ್ the match ಬಂದಿರ್ಬೋದು. Three for seventeen ಮಾಡಿದಾಗ ನಿಮ್ಗೆ ಕಷ್ಟ ಕೊಡೋದು ಬೇರೆಯವ್ರಿಗೆ. So three for twenty one ತೆಗೆದಿದ್ದು hazelwood. ಆ hazelwood ಕೊಟ್ಟಿರೋ ಒಂದು ಎರಡು ಮೂರು ಏಟ್ ಇತ್ತಲ್ಲ, ಅದು ಒಂದು ಸ್ವಲ್ಪ ಸಾಲಿಡ್ ಆಗಿತ್ತು. ಏಕೆಂದರೆ ಅದು ದೋ ಭುವನೇಶ್ವರ್ ಕುಮಾರ್ ಫಸ್ಟ್ ವಿಕೆಟ್ ತೆಗೆದಿದ್ರು ಇದು ಸಾಲಿಡ್ ಆಗಿತ್ತು. ಆ ಒಂದು ಒಂದು ನಮ್ಮ ROCKY BHAI ಸುತ್ತಿಗೆ ಏಟ್ ಥರ ಇತ್ತು, ಅದರಿಂದ ಅವ್ರು ಹೇಳೋಕ್ಕೆ ಆಗ್ತಾ ಇರಲಿಲ್ಲ ಅವರು. ಸೊ ಹಾಗಿದ್ದಿದ್ದರಿಂದ ತ್ರೀ ಫಾರ್ ಟ್ವೆಂಟಿ ಒನ್ ಅವ್ರು ತೆಗೆದಿದ್ದು ಒಂಥರ ಸಾಲಿಡ್, ಒಂಥರ ಒಂಥರ ಅದರದ್ದು ಈಕ್ವಲೆಂಟೇ ಇಲ್ಲ, ಅಷ್ಟು ಚೆನ್ನಾಗಿತ್ತದು. ಸೊ ಅದು ನಮಗೆ ಹೆಲ್ಪ್ ಆಯಿತು, ಒಳ್ಳೆ ಬೌಲಿಂಗ್ ಮಾಡಿದ್ದು. ಆ್ಯಂಡ್ ಇವ್ರು punjab ದು very surprising approach, very unprofessional, very surprising approach. ಒಂಥರ ಒಂದು ಸಣ್ಣ ಸಣ್ಣದು ಕಂಡುಹಿಡಿಬೇಕಲ್ಲ ಅಂತ ಒಂದು ಆರ್ ಸಿ ಬಿಲಿ ಒಂದೇನೋ ನಾವು ಕಂಡುಹಿಡಿಬೇಕು ಅಂದರೆ ಫಸ್ಟ್ ಓವರ್ ಭುವನೇಶ್ವರ್ ಕುಮಾರ್ಗೆ ವಿಪರೀತ ಸ್ವಿಂಗ್ ಸಿಗ್ತಾಯಿತ್ತು. ಅದಾದಮೇಲೆ ಸೆಕೆಂಡ್ ಓವರು hazelwood ಕೊಡ್ಬೋದಾಗಿತ್ತು. ಸೊ ಅಲ್ಲಿ ಅವರು ಜೇಮ್ಸ್ ಹೋಪ್ಸ್ ಅವರ coach, one of their bowling coaches, ಅಲ್ಲಿ ಅವರು ಒಂಥರ ಯಾಕೆ ಕೊಟ್ಟಿಲ್ಲ ಬ ಇವ್ರಿಗೆ hazelwood ಯಾಕೆ ಬರಲಿಲ್ಲ ಅಂತ ಸ್ವಲ್ಪ ಮಾತಾಡ್ದಂಗೆ ಇತ್ತು ಅಲ್ಲಿ. ಆಮೇಲೆ ಸೊ ಅದೊಂದು ಕೊಡಲಿಲ್ಲ ಅಷ್ಟೇ. ಬಟ್ ಅದೇ ಒಂದು ಮೂರನೇ ನಾಲ್ಕನೇ ಓವರಿಂದ ಬಂದರು, ಸಖತ್ತಾಗಿ ಮಾಡಿದ್ರು. ಸೊ ಅದೊಂದು ಬಿಟ್ಬಿಟ್ರೆ ಎಲ್ಲ perfect day for R C B. ಅದೇನೇ ಇವರು ಯಾರೋ ಒಬ್ಬರು ಏನಾರೋ ಹಳ್ಳ ತಟ್ಕೊಂಡು ಅಥವಾ ಏನಾರೋ ಒಂದು ತಪ್ಪು ಮಾಡಿದ್ರೆ ಬೇರೆ ಸೀನಿಯರ್ಗಳು ಬಂದು ಕ್ಯಾಪ್ಟನ್ಸ್ ಬಂದು ಅದನ್ನು ಸಹ ಮುಚ್ಚಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಿ ಕ್ಯಾಪ್ಟನ್ ಇನ್ನೂ ದೊಡ್ಡದಾಗಿ ಹಳ್ಳ ಮಾಡಿ ಇನ್ನೂ ಇನ್ನೂ ಪ ಮುಂದೆ ಬಂದಿರೋಲ್ಲಿ ಇನ್ನೂ ದೊಡ್ಡ ದೊಡ್ಡ ಹಳ್ಳ ಮಾಡಿ ತೀ ಸೀದಾ ಅದ್ರೊಳಗಡೆ ಬಿದ್ದೋದ್ರು ಎಲ್ಲರೂ. ಸೊ ಅದಕ್ಕೇನು ಯಾರು ಉತ್ತರನೇ ಕೊಡೋಕ್ಕಾಗಲ್ಲ, ಅವ್ರು ಯಾತಿಗೆ ಹಂಗಾಯ್ತು ಅಂತ. ಯಾಕೆಂದರೆ ಒಂದೊಂದ್ಸಲಿ ಅದು ಏನೋ ಒಂದು ಮಾತಾಡಿರ್ತಾರೆ, ನಿಮ್ಗೆ ಅವತ್ತು ನಾವು ಮಾತಾಡಿದ್ವಿ, ನಾವು ಯಾವುದೋ ಒಂದು ಯೋಚನೆಯಿಂದ ಹೋಗಿರ್ತಾರೆ, ಹೀಗೆ ಆಡಬೇಕು ಹಾಗೆ ಆಡಬೇಕು. ಇವಾಗ ಸುಯಶ್ ಶರ್ಮಾಗೆ ಹಿಟ್ the wickets, ನಿನ್ನೆ ಅಶ್ವಿನಿ ಕುಮಾರ್ಗೆ ಬೋಲ್ ಫುಲ್ ಬೋಲ್ ಯಾರ್ಕರ್ಸ್ ಅಂತ ಕಳಿಸಿದ್ರು. ಸೊ ಆಮೇಲೆ ಅವತ್ತೊಂದು ದಿವಸ ಇವರು ಸಿಕ್ಕಾಪಟ್ಟೆ ಚೆನ್ನಾಗಿ ನಮ್ಮ ಇವರು ಬೌಲಿಂಗ್ ಮಾಡಿದರು, punjab ಕಿಂಗ್ಸ್ಗೆ ನಮ್ಮ ವೈಶಾಖ್ ಬೌಲಿಂಗ್ ಮಾಡಿದರು. ಆವಾಗ ಅವ್ರಿಗೇನಿಲ್ಲ, ವೈಡ್ ಯಾರ್ಕರ್ಸ್ ಅಷ್ಟೇ, ಆ ಥರ ಸಿಂಪಲ್ ಇದಿರುತ್ತೆ, ಈಕ್ವೇಷನ್ಸ್ ಇರುತ್ತೆ. ಸೊ ಅದೇ ಥರನೇ ಇವ್ರಿಗೆ ಸಿಂಪಲ್ ಈಕ್ವೇಷನಲ್ಲೇ ನಮ್ಮವರೆಲ್ಲ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಅವ್ರಿಗೆ ಅಷ್ಟೇ ಹೇಳಿ ಕಳಿಸಿರ್ತಾರೆ. ಸೊ ಅವ್ರಿಗೆ ಹೇಳಿ ಕಳಿಸಿರ್ತಾರೆ ಮ್ಯಾನೇಜ್ಮೆಂಟ್ನವರು, ಏನೇ ಆಗಲಿ ಹೊಡೆಯೋಕ್ಕೆ ಟ್ರೈ ಮಾಡು, ಅಟ್ಲೀಸ್ಟ್ ಒಂದು ನೂರಿಪ್ಪತ್ತು ನೂರು ಮೂವತ್ತು ಅಥವಾ ನೂರೈವತ್ತಂತೂ ಬಂದೇ ಬರುತ್ತೆ, ಅದಕ್ಕೆ ಮುಂಚೆ ಔಟ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಅಂತ. ಏಕೆಂದರೆ ಅವ್ರಿಗೆ ಸ್ವಲ್ಪ ರೀಅಸೆಸ್ ಮಾಡಬೇಕಾಗಿತ್ತು. ಇಡೀ ಟೀಮು, ಇಡೀ ಇವರು ರಿಕ್ಕಿ ಪಾಂಟಿಂಗ್, I mean ಒಂಥರ ನಾವು ನಾವು ಎಷ್ಟು ಫೈನಲ್ ನೋಡಿದ್ದೀವೋ ಟಿ ವಿಲಿ ಅಷ್ಟು ಫೈನಲ್ ಗೆದ್ದಿದ್ದಾರೆ ಅವರು, ಅಂದರೆ ಆ ಮಟ್ಟಿಗೆ ಅವರು legend. So Ricky Ponting could not think properly in that ಇದು ಅಂತಂದರೆ ನಂಗೆ ಗೊತ್ತಾಗಲ್ಲ. ಹತ್ತು ಓವರ್ ಆದಮೇಲೂ ಸ್ಟಾಯ್ನಿಸ್ ಇರುವಾಗ್ಲೂ ಸ್ವಲ್ಪ ಒಂದು ಏಳೆಂಟು ಓವರ್ ಆದಾಗಲೂ ಸ್ಟಾಯ್ನಿಸ್ ಎಷ್ಟನೇ ಓವರ್ ಔಟ್ ಆಗಿದ್ದು ನಂಗೆ ಮರ್ತಿದ್ದೀನಿ. ಸೊ ಅವ್ರು ಸ್ವಲ್ಪ ಈ ಕಡೆ ಆ ಕಡೆ ಆಡ್ಕೊಂಡು, ಯಾಕೆಂದರೆ ನೂರ ಹನ್ನೊಂದು ಹೊಡೆದ್ಬಿಟ್ಟು ಕೆ ಕೆ ಆರ್ ಅಂತ ಟೀಮ್ಗೆ ಇದೇ ಗ್ರೌಂಡಲ್ಲಿ ಗೆದ್ದಿದ್ದಾರೆ.
I mean ಯಾವ ಒಂದು ಕಾರಣಕ್ಕೆ ಅವರು ಈ ಥರ ಆಡಿದ್ರು? ಅದು ಕೆ ಕೆ ಆರ್ ಏನು ಸಿಕ್ಸ್ಟಿ ಫಾರ್ ಟೂ ಇದ್ದರು ಅವತ್ತು, ಅದಾದಮೇಲೆ ಏಯ್ಟಿ ಫೈವ್ ಆಲ್ಔಟ್ ಆದರು, ಅವತ್ತು ಏಯ್ಟಿ ಸೆವೆನ್ ಏನೋ ಆಲ್ಔಟ್ ಆದರು. ಸೊ ಹಾಗಿರೋದ್ರಿಂದ ಅವರ ಯಾವ ಕಾರಣಕ್ಕೆ ಹಂಗೆ ಆಡಿದ್ರು ಅಂತ ಗೊತ್ತಿಲ್ಲ. ಇವು ನಮ್ಮದು ನೀವು ನಿಮ್ಮ ಪ್ರಶ್ನೆಗೆ ಇನ್ನೊಂದ್ಸಲಿ ಹೇಳಬೇಕು ಅಂತಂದರೆ, ಆರ್ ಸಿ ಬಿಯ ಬಲ ಬಲವಾದ ಒಂದು ಪ್ರದರ್ಶನ, ಅಷ್ಟೇ ಒಂಥರ ನಿರಾಸಾದಾಯಕ ನಿರಾಶಾದಾಯಕ ಪ್ರದರ್ಶನ ನಮ್ಮ punjab ಇಂದ ಅಂತ ಹೇಳ್ಬೋದು.
ಸರ್, ಬ್ಯಾಟಿಂಗಲ್ಲಿ ಆರ್ ಸಿ ಬಿ ಏನು ತುಂಬ ಅಂದರೆ ಹತ್ತು ಓವರ್ಲಿ ಮುಗ್ಸಾಕಿದ್ರು, ಇನ್ನೊಂದು ನೂರು ಕೊಟ್ಟಿದ್ರು ಹೊಡಿತಾ ಇದ್ವಿ ಅನ್ನೋ ಥರ. ಅಂದರೆ ಅವರೆಲ್ಲಿ ಫೇಲ್ ಆದ್ರೋ ಇವ್ರು ಅಲ್ಲಿ ಫೇಲ್ ಆಗಲಿಲ್ಲ. ಅವರು ಒಂಥರ ಪ್ರೆಷರಿಗೆ ಬಿದ್ದವ್ರ ಥರ ಆಡಿದ್ರು. ಕ್ವಾಲಿಫೈಯರ್ ಗೇಮ್ ಅಂತ ಪ್ರೆಷರಿಗೆ ಬಿದ್ರ ಆ ಥರದ್ದೊಂದು ರಿಕ್ಕಿ ಪಾಂಟಿಂಗ್ ಅಂದರೆ ಆಸ್ಟ್ರೇಲಿಯಾ ಅಂದರೆ ಪ್ರೆಷರ್ ಇಲ್ಲದೆ ಆಡೋಂಥವ್ರು, ಅವರೇ ಪ್ರೆಷರಿಗೆ ಬಿದ್ದಂಗೆ ಅವ್ರ ಟೀಮ್ ಆಡ್ಬಿಡ್ತಲ್ಲ. ಇದು ಶ್ರೇಯಸ್ ಐಯ್ಯರ್ ಕ್ಯಾಪ್ಟನ್ನು, ಬಟ್ ಏನು ಎಲ್ಲ ಸ್ವಲ್ಪ ಯಂಗ್ ಪ್ಲೇಯರ್ಸ್ ಇದ್ದಿದ್ದ ಕಾರಣ ಆಯಿತಾ, ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಕಡಿಮೆ ಇದ್ದಾರೆ ಅನ್ನೋದಾಗಿತ್ತಾ punjab ಕಿಂಗ್ಸಲ್ಲಿ?
ಒಳ್ಳೆ ಒಳ್ಳೆ ಪ್ರಶ್ನೆ. ನಾವು ಅವತ್ತು ಮಾತಾಡಿದ್ವಿ, ನಿಮ್ಗೆ ಗೊತ್ತಿರ್ಬೋದು. ಟಾಪ್ ಹೆವಿ ಇಂಡಿಯಾದವ್ರ ಪ್ಲೇಯರ್ಸ್ ಜಾಸ್ತಿ ಇದ್ದಾರೆ. ಅವ್ರಿಗೆ ಈ ಜೆನ್ಯೂನ್ ಸ್ವಿಂಗ್ ಆಗಲಿ, ಆ ಒಂದು ಬೌನ್ಸ್ ಆಗಲಿ, ಪ್ಲಸ್ ಈ ಫೈನಲ್ಗಳಲ್ಲಿ ಆಡಿರೋ ಒಂದು ಅಥವಾ ಒಂದು ಈ ಥರ ಈ ಥರ ಒಂದು ಟೆನ್ಸ್ ಪಂದ್ಯಗಳಲ್ಲಿ ಆಡಿದ ಅಷ್ಟು ಅನುಭವ ಇರಲ್ಲ. ಸೊ ಆ ಸಮಯದಲ್ಲಿ ಈ ನಾನು ಅವತ್ತು ಅದೇ ಇದೇ ಪದ್ ಮಾತುಗಳನ್ನ ಹೇಳಿದ್ದೆ, ನಿಮಗೆ ಗೊತ್ತಿರ್ಬೋದು. ಜೆನ್ಯೂನ್ ಸ್ವಿಂಗ್ ಆಫ್ ಇವರು, of course we we got lucky. Yash ದಯಾಳ್ಗೆ ಅವರು ಇವರು ಬ್ಯೂಟಿಫುಲ್ಲಾಗಿ ಒಂದು ವಿಕೆಟ್ ತೆಗೆದ್ರು, ಅದು ಯಾರ್ದು, ಪ್ರಿಯಾಂಶ್ ಆರ್ಯಾದು. ಸೊ ಅವು ಅದಾದಮೇಲೆ hazelwood ಬೌಲಿಂಗಿಗೆ ಅವ್ರಿಗೆ ಮಾತೇ ಇರಲಿಲ್ಲ. ಅಷ್ಟರಲ್ಲಿ ಅವರು ಸೆವೆಂಟಿ ಎಷ್ಟದು seven thirty nine for five ಏನಾಗೋಗಿದ್ರು. So ಅಲ್ಲಿಂದ ಅವ್ರಿಗೆ ವಾಪಸ್ ರಿಕವರ್ ಆಗೋದು ಕಷ್ಟ ಆಗ್ತಿತ್ತು. ಹಾಗೂ ಹೀಗೂ ಅವ್ರು ಒನ್ ಟ್ವೆಂಟಿ ಒನ್ ಥರ್ಟಿ ಅವ್ರು ಹೊಡಿಬೋದಾಯಿತು. ಸ್ವಲ್ಪ ಚಾಲೆಂಜಿಂಗ್ ಆಗಿರೋದು. ನೂರು ರನ್ ಎಲ್ಲ ಅದು ನಿಲ್ಸೋಕ್ಕೆ ಆಗಲ್ಲ. ಇನ್ಫ್ಯಾಕ್ಟ್ ನಿಮ್ಗೆ ಏನು ಆಶ್ಚರ್ಯ ಆಗ್ಬೋದು ಅಂತಂದರೆ, ಆರ್ ಸಿ ಬಿಗೆ ಎಷ್ಟು ಬೌನ್ಸ್ ಸಿಗ್ತಾಯಿತ್ತು ಬೌಲಿಂಗ್ ಮಾಡಿದಾಗ, ಅದಕ್ಕಿಂತ ಜಾಸ್ತಿ ಸಿಕ್ತು ಇವ್ರಿಗೆ, punjab ಗೆ. ಆರ್ ಸಿ ಬಿಗೆ ಎಷ್ಟು ಸ್ವಿಂಗ್ ಸಿಕ್ತೋ ಅದಕ್ಕಿಂತ ಜಾಸ್ತಿ ಸಿಕ್ತು, ಆದ್ರೂ ತಡೆಯೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಆರ್ ಸಿ ಬಿಗೆ ಟಾರ್ಗೆಟ್ ಗೊತ್ತಿತ್ತು ಎಷ್ಟು ನೂರು ಅಂತ. ಇವತ್ತೆಲ್ಲ ಏನು ಎಲ್ಲರೂ ಕೊಲ್ಯಾಪ್ಸ್ ಆಗೋಕ್ಕಿದ್ದಾಗ ಸೆಕೆಂಡ್ ಇನ್ನಿಂಗ್ಸಲ್ಲಿ ಸಾಧ್ಯನೇ ಇಲ್ಲ ಅಂತ. ಅಂದರೆ ನೀವೊಂದು ಒಂದು ಸುಮ್ಮನೆ ಒಂದು ಲೆಕ್ಕಕ್ಕೆ ಹೇಳ್ತೀನಿ, ಒಂದು ರಂಜಿ ಟ್ರೋಫಿನವರು ನೂರಕ್ಕೆ ಆಲ್ಔಟ್ ಆಗ್ತಾರೆ ಅಂದ್ಕೊಳ್ಳಿ. ಈ ಏಜ್ ಗ್ರೂಪ್ನವ್ರು under nineteen under twenty three ನೂರನ್ನು ಹೊಡೆದು ಬಿಡ್ತಾರೆ. It's very difficult to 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 control a team under hundred ಆ ಥರ. I mean ಅದಕ್ಕೋಸ್ಕರ ಈ ಒಂದು ಉದಾಹರಣೆ ಕೊಟ್ಟೆ ನಾನು. ಸೊ ಅದು ಅವರು ಅವರು ಅದು ಏನು ಅದು ನಿಜವಾಗ್ಲೂ ನನಗೆ it's inexplicable, ಅದಕ್ಕೆ ಉತ್ತರನೇ ಇಲ್ಲ. ಯಾಕೆ ಒಬ್ರಿಗಿಂತ ಒಬ್ರಿಗೆ ಒಬ್ರಿಗಿಂತ ಒಬ್ರು. ನಮ್ಗೆ ಅವತ್ತು ಅದೇ ಥರ ಮಾತಾಡಿದ್ವಿ ನಾವು. ಅವ್ರಿಗೆ ಇಂಡಿಯಾದವರು ಇದ್ದಾರೆ, ಅದರಲ್ಲಿ ಹೊಸಬ್ರು ಇದ್ದಾರೆ ಎಲ್ಲ, ಇವರು ಫಸ್ಟ್ ಟೈಮರ್ಸ್. ಪ್ರ ಪ್ರಭ್ ಸಿಮ್ರನ್ ಸಿಂಗ್ ಎಲ್ಲ ಅಲ್ಲ ಸಾರಿ ಇವರು Priyansh Arya is a first timer in I P L.
Priyank
So ಆ ಥರ ಟಾಪ್ ಗೇಮ್ಸು ಅಷ್ಟು ಪ್ರೆಷರಲ್ಲಿ ಆಡೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಹೋಮ್ ಹೋಮ್ ಕಂಡೀಷನ್ ಸ್ವಲ್ಪ ಪ್ರೆಷರ್ ಆ್ಯಡ್ ಮಾಡಿರ್ಬೋದು. ನಾವು ಅವತ್ತು ಹೇಳಿದ್ವಿ ಅದು ಸಹಾಯ ಆಗುತ್ತೋ ಅದು ಉಲ್ಟಾ ಹೊಡೆಯುತ್ತೋ ನೋಡೋಣ ಅಂತ ಹೇಳಿದ್ವಿ. ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂ ಇಂದ ಸ್ವಲ್ಪ ನಮ್ಮ ನಮ್ಮ ಬೌಲಿಂಗು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಅವರು ಒಂಥರ ಹಳ್ಳ ತೋಡ್ಕೊಂಡು ಹೋಗಿ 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 ಇನ್ನೂ ಕೊನೆಯಲ್ಲಿ ಇನ್ನೂ I mean ಹದಿನೈದು ಓವರ್ಗೆ ಅಲೌಟ್ ಆದರು. ಐದು ಓವರ್ ಇತ್ತು, ಐದು ಓವರ್ ಡಿಫೆನ್ಸ್ ಆಡಿದ್ರೆ ಒಂದು ಇಪ್ಪತ್ತು ರನ್ ಸಿಕ್ಕಿರೋದು. ಅಲ್ಲೂ ಹೊಡ್ಯಕ್ಕೆ ಹೋಗಿ ಅಲ್ಲೂ ಹೊಡ್ಯಕ್ಕೆ ಹೋಗಿ ಬರೀ ಹೊಡೆಯೋದು. ಆ ಇವ್ರದ್ದು ಶ್ರೇಯಸ್ ಅಯ್ಯರ್ದು ಐದು ಮ್ಯಾಚಲ್ಲಿ ಇಪ್ಪತ್ತ್ಮೂರನ್ನೇ ನೋಡಿದ್ದಾರೆ. ಹೆಂಗೋ ಒಂದು ತಪ್ಸ್ಕೋಬೇಕು ಅಂತ ಇದ್ರು ಅನ್ಸುತ್ತೆ. ಆದರೂ ಹೇಜಲ್ವುಡ್ಗೆಲ್ಲ it's not easy. ಏಕೆಂತಂದರೆ ಹೇಜಲ್ವುಡ್ಗೆ ಈಸಿ ಅಲ್ಲ, ಆ mind set is not easy. ಇವಾಗ ಯಾರೋ ಒಬ್ಬರು ಇವರು ಈ ಸಲ rishabh ಇವರು ರಾಶಿದ್ ಖಾನ್ ಸಿಕ್ಕಾಪಟ್ಟೆ ಕೊಟ್ಬಿಟ್ಟಿದ್ದಾರೆ. ಯಾರೋ ಒಬ್ಬರು ಒಳ್ಳೆ ಬೌಲರ್ ಬಂದರೆ ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ, ಈ ಏನೋ ಇಟ್ಟಿರ್ತಾನೆ ಇವನು ಅಂತ, ಏನೋ ಒಂದು ಎಕ್ಸ್ಟ್ರಾ ಇರಬೇಕು, ಅದಕ್ಕೆ ಅಷ್ಟು ಬೆಳೆದಿದ್ದಾನೆ ಅಂತ ಏನೋ ಒಂದಿರುತ್ತೆ. ಸೊ ಅದು ಏನು ಗೊತ್ತಿದ್ದೇನೆ ಇರುತ್ತೆ. ಇನ್ this case Hazlewood ಬಗ್ಗೆ ಎಂಥ ಒಂದು ಬ್ಯೂಟಿಫುಲ್ ಬೌಲರ್ ಅಂತ ಗೊತ್ತು. ಒಂದು ಓವರ್ ನೋಡ್ಕೋಬೋದು, ಆ ಈಗೋ ನಮ್ಮ ಇದನ್ನು ಪಕ್ಕಕ್ಕೆ ಇಡಬೇಕು. ಒಂದು ಓವರ್ ನೋಡ್ಕೋಬೋದು, ಒಳ್ಳೆ ಬಾಲ್ಗೆ ಔಟ್ ಆಗೋಣ. ಒಳ್ಳೆ ಬಾಲ್ಗೆ ಇವ್ರು ಔಟ್ ಆಗಿದ್ದಿದ್ರೆ ಬೇರೆಯವರೆಲ್ಲ ಸ್ವಲ್ಪ ಹೊಡೆದಿರೋರು. ಇವ್ರು ಕೆಟ್ಟ ಶಾರ್ಟ್ಗೆ ಔಟ್ ಆದಾಗ ಬೇರೆಯವ್ರ ಮೇಲೆ ಅದರ ಪರಿಣಾಮ ಬೀಳುತ್ತೆ. ಅದು ಇದೆಲ್ಲನೂ ನಮ್ಮ punjab ಬೀಳೋದಕ್ಕೆ ಕಾರಣ ಅಂತ ಹೇಳ್ತೀವಿ.
ಸರ್, ನೀವೇನು ಅಲ್ಲಿ ಒಂದು ಮೈಂಡ್ ಗೇಮ್ ಅನ್ನೋ ಥರದ್ದೊಂದು ಪದ ತೆಗೆದ್ರಿ. ನಾನು ಬಹುಶಃ ಅದನ್ನೇ ಈ ಮ್ಯಾಚ್ಗೆ ಒಂದು ಈ ಮ್ಯಾಚ್ ನೋಡಿದಾಗ ಅನ್ಸೋದು, ಆ ನೂರು ಹೊಡೆದು ನೂರನ್ನು ಡಿಫೆಂಡ್ ಮಾಡ್ಕೊಂಡಿದ್ರು. ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ಆಗದೆ ಇರೋ ಪರಿಸ್ಥಿತಿಯಲ್ಲಿ ಆ cricket ಅಂದರೆ ಮೈಂಡ್ ಗೇಮ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಕೂಡ ಅದೇ ಪ್ಲೇ ಆಗುತ್ತೆ ಅಂತ ಅನ್ಸುತ್ತೆ. ನೀವು ಹೇಳಿದ್ರಿ ಶ್ರೇಯಸ್ ಐಯ್ಯರ್ ಬಂದ hazelwood ಬಾಲ್ಗೆ ಶ್ರೇಯಸ್ ಐಯ್ಯರ್ ಅಂತ ಕೆಟ್ಟ ಶಾಟ್ ಹೊಡೆದು ಔಟ್ ಆಗ್ತಾರೆ ಅಂದರೆ, ಯಾಕೆಂದರೆ ಅದು ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿ ಬಂದ್ಬಿಟ್ಟಿರ್ತಾರೆ ಅಂತ. ಇಲ್ಲ ನಾನೀಗ ಹೊಡಿಬೇಕು, ಇಲ್ಲಾಂದರೆ ಟೀಮ್ ತುಂಬ ಟ್ರಬಲಲ್ಲಿದೆ, ನಾವು ಎತ್ತಬೇಕು ಮೇಲಕ್ಕೆ ಅಂತ ಬಂದ್ಬಿಟ್ಟಿರ್ತಾರೆ. ಅಂದರೆ ಎಲ್ಲೋ ಒಂದು ಕಡೆ ಒಂದೆರಡು ಓವರ್ ನಿಂತ್ಕೊಳ್ಳೋಣ, ಫಸ್ಟ್ ಕಚ್ಕೊಳ್ಳೋಣ ಅನ್ನೋದು ಬಂದಿರ ಇರಲ್ಲ ಪ್ಲ್ಯಾನು. ಸೊ ಈ ಒಂದು ಮೈಂಡ್ ಗೇಮ್ cricket ಅದೇ ರೀತಿ ಅಲ್ವಾ, ಕಂಪ್ಲೀಟ್ಲಿ ಮೈಂಡಲ್ಲಿ ನೂರಲ್ಲಿ ನೂರು ಡಿಫೆಂಡು ಮಾಡ್ಬೋದು, ನೂರು ಹೊಡೆದು, ಇಲ್ಲ ನೂರು ಹೊಡೆದ್ಬಿಟ್ಟು ಇದೇನು ಅದನ್ನು ತಡ್ಕ ತಡಿಯೋಕ್ಕಾಗದೆ ಎಲ್ಲ ಮ್ಯಾಚನ್ನು ಕಳ್ಕೊಬಿಡ್ಬೋದು ಅಂತ.
ಖಂಡಿತ ಖಂಡಿತ. ಇವಾಗ ನಾವು ಅವತ್ತು ಇನ್ನೂ ಒಂದು ಮಾತಾಡಿದ್ವಿ, ಯಾರಾದರೂ ಯಾರಾದರೂ ಒಂಥರ ರಿಯಲ್ ಇಂಟ್ರೆಸ್ಟ್ ಇರೋರು, ಅನಾಲಿಸಿಸ್ ಮೇಲೆ ಇಂಟ್ರೆಸ್ಟ್ ಇರೋರು ಸ್ವಲ್ಪ ನಮ್ಮ ಹಿಂದಿಂದನ್ನು ತೆಗೆದ್ಬಿಟ್ಟು ನೋಡಬೇಕು ನಾವು ಏನು ಮಾತಾಡಿದ್ವಿ ಅಂತ. ಯಾಕೆಂದರೆ ಅದು more or less we had analyse decently. And ನಾವು ಇಲ್ಲಿ ಕೂತ್ಕೊಂಡು ಇಷ್ಟು ನಾವು ಮಾಡಬೇಕು ಅಂದರೆ ಅಲ್ಲಿರೋರು ಇನ್ನು ಎಷ್ಟು ಮಟ್ಟಿಗೆ ಅವ್ರು ರೆಡಿ ಆಗಬೇಡ, ಎಷ್ಟು ಮಟ್ಟಿಗೆ ಪ್ರಿಪೇರ್ ಆಗಿರಬೇಡ. ಸೊ ನಮ್ಗೆ ಏನಂತಂದರೆ ಶ್ರೇಯಸ್ ಅಯ್ಯರು ಶುರುವಿಂದನೇ ಹೊಡ್ಯಕ್ಕೆ ಹೋಗ್ತಾರೆ. ಅವ್ರಿಗೊಂದು ಒಳ್ಳೆ ಬಾಲು, ಒಂದು ಒಳ್ಳೆ ಸ್ಲೋವರ್ ಒಂದು ಅದು ಮಾಡಬೇಕು. ಅದು ಅದರಲ್ಲೂ ನಮ್ಮ ಇವರು ಹೇಳಿದ್ವಿ ತಾನೆ,
ಕರೆಕ್ಟ್, ನೀವು ಇದು ಹೇಳಿದ್, ನಾನು ಅದಕ್ಕೇನೆ ಮಾತಲ್ಲಿ ಮಿಡ್ಲಲ್ಲಿ ಇಂಟ್ರಪ್ಟ್ ಆದೆ. ನೀವು ಕರೆಕ್ಟಾಗಿ ಹೇಳಿದ್ರಿ, ಶ್ರೇಯಸ್ ಅಯ್ಯರು ಹೊಡಿಯೋಕೆ ಹೋಗ್ಬಿಡ್ತಾರೆ, ಅದೇ ಆಯಿತು.
ರೆಕ್ಲೆಸ್ ಆಗಿ ಶುರುವಿಂದಾನೇ ಹೊಡೆದ್ಬಿಡ್ತಾರೆ. ಅವ್ರಿಗೊಂದು ಒಳ್ಳೆ ಬಾಲ್ ಮಾಡಬೇಕು, ಸುಮಾರು ಅದು ಒಂಥರ ಅವ್ರ ಬೆನ್ನೆಲುಬು ಮುಗ್ದ ಮುರಿದಂಗೆ ಆಗುತ್ತೆ ಅನ್ನೋ ಥರನೇ ನಾನು ಹೇಳಿದ್ದೆ, ಇದೇ ವರ್ಡ್ಸ್ ಹೇಳಿದ್ದೆ ನಾನು.
ಹ್ಞೂ
ಸೊ ಅದು ಹಾಗೆ ಆಯಿತು. ಸೊ ಹಾಗಾಗಿದೆ ಅದು ಪ್ಲೀ ಒಂಥರ it is played in between the two ears ಅಂತ ಹೇಳ್ತಾರೆ cricket. ಅಂದರೆ ಮೆದುಳಿನಲ್ಲಿ ಅಂತ. ಎಲ್ಲ ನಮ್ಗೆ ಫಿಟ್ನೆಸ್ ಇರಬೇಕು, ಬೌಲಿಂಗ್ ಮಾಡೋಕ್ಕೆ ಬರಬೇಕು, ಬ್ಯಾಟಿಂಗ್ ಮಾಡೋಕ್ಕೆ ಬರಬೇಕು, ಎಲ್ಲ ಸರಿ. ಆದರೂ it is played in between the two ears ಅಂತ ಹೇಳ್ತಾರೆ. ಅಷ್ಟು ಮಟ್ಟಿಗೆ it is a mind game. Okay, ಎಲ್ಲ more or less many many things in this world mind ಗೇಮ್ಸೇನೆ. So ಇದನ್ನು ಇದರಲ್ಲಂತೂ ಸ್ವಲ್ಪ ಜಾಸ್ತಿನೇ ಮೈಂಡ್ ಗೇಮ್ಸ್ ಅಂತ ಹೇಳ್ಬೋದು. ಸೊ ಆ ಒಂದು ನಿಟ್ಟಿನಿಂದ ಅವರು ಸ್ವಲ್ಪ ಅವ್ರೂ ಸ್ವಲ್ಪ ಹುಷಾರಾಗಿರಬೇಕಾಗಿತ್ತು. ಆರ್ ಇನ್ನೊಂದೇನು ಮಾಡಬೇಕು ಅಂತಂದರೆ, ನಿಮ್ಗೊಂದು ಬಹುಮುಖ್ಯವಾದ ವಿಷಯ ಇದೆ ಇದು. ಪಾಂಟಿಂಗ್ ಗಿಂಟಿಂಗ್ ಎಲ್ಲ ಇದು ಮಿಸ್ ಆಗಿರೋದು ನನಗೆ it's unbelievable. ಏನಂತಂದರೆ, ಒಂದು ಈ ಥರ ಸ್ಕೋರ್ ಇರುವಾಗ ಅವ್ರೇನು ಮಾಡಬೇಕಾಗಿತ್ತು, ಸಖತ್ತಾಗಿ ಪ್ಲ್ಯಾನ್ ಮಾಡಿ ಬೌಲಿಂಗ್ ಮಾಡಿಬಿಟ್ಟು ಸ್ವಲ್ಪ ಮಟ್ಟಿಗೆ ಒಂದು ಐದಾರು ವಿಕೆಟ್ ಆದರೂ ತೆಗಿಬೇಕಾಗಿತ್ತು ಆರ್ ಸಿ ಬಿದು. ಇವಾಗ ನೆಕ್ಸ್ಟ್ ಆರ್ ಸಿ ಬಿ ಏನಾದರೂ ಅವ್ರಿಗೆ ಇವರು Punjab ನ ಮುಂಬೈಗೆ ಹೊಡೆದ್ಬಿಟ್ಟು ಬಂದಾಗ ಅಡ್ವಾಂಟೇಜ್ ಇರೋದು, ಅವತ್ತು ನಾನು ಔಟ್ ಮಾಡಿದ್ದೀನಿ ಅಂತ. ಹೇಗೆ ನಾವು ಅವತ್ತು ಒನ್ ಫಿಫ್ಟಿ ನೈನ್ಗೋ ಏನೋ ತೆಗೆದ್ಬಿಟ್ಟು ಇವರು Virat Kohli ಫಿಫ್ಟಿ ಹೊಡೆದ್ರು, ನಾವು ಗೆದ್ದಿದ್ವಿ ಆ ಮ್ಯಾಚ್ punjab ಎರಡು ದಿವಸ ಆದಮೇಲೆ. ನಮ್ಮ ಮಳೆ ಬಂದ ಮ್ಯಾಚ್ ಬೆಂಗಳೂರಲ್ಲಿ ಸೋತಿದ್ವಿ, ಅಲ್ಲೋಗಿ ಎರಡು ದಿವಸಕ್ಕೆ ಗೆದ್ದಿದ್ವಿ.
ಹೌದು
ಹೇಗೆ ಅದ್ರದ್ದು ಅಡ್ವಾಂಟೇಜ್ ಪಾಸಿಬ್ಲಿ ನಮ್ಮ ಆರ್ ಸಿ ಬಿ ಉಪಯೋಗಿಸ್ಕೊಂಡಿರ್ತಾರೋ ಅವರು ಉಪಯೋಗಿಸ್ಕೋಬೋದಾಗಿತ್ತು. ಅಷ್ಟು ಸ್ವಿಂಗ್ ಇತ್ತು, ಅಷ್ಟು ಬೌನ್ಸ್ ಇತ್ತು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಬೇಕು, ಯಾಕೆಂದರೆ ಅವರು ರಿಯಲ್ ಸಾಲ್ಟ್ ಹೊಡೆಯೋಕ್ಕೆ ಶುರು ಮಾಡಿದ್ದು ಸ್ವಲ್ಪ ಹೊತ್ತಾದಮೇಲೆ. ಅಲ್ಲಿವರೆಗೂ ಸ್ವಲ್ಪ ಅವರು ಕಷ್ಟಪಡ್ತಾಯಿದ್ರು. ಯಾಕೆಂದರೆ ಸಾಲ್ಟು ಈಗಿರೋ ಫಾರ್ಮ್ನಲ್ಲಿ ಅವರು ಏನು ಒಂಥರ ಯಾವ ಬಾಲು ಮಿಸ್ಸೇ ಮಾಡೋ ಥರ ಅವ್ರು ಕಾಣಿಸ್ತಾ ಇಲ್ಲ. ಸೊ ಆ ಒಂದು ಟೆಸ್ಟ್ ಮ್ಯಾಚ್ ಥರ ಕಂಡೀಷನ್ಸ್, ಇನ್ಫ್ಯಾಕ್ಟ್ ಅದೇ ಥರನೇ Virat Kohli ಔಟ್ ಆದರು. ಅವತ್ತು ನಾವು ಮಾತಾಡಿದ್ವಿ, ಸೆಲೆಕ್ಷನ್ನು ಏನಾಗ್ತಾಯಿದೆ, ಯಾತಕ್ಕೆ Virat Kohli ಅವರು ಇದು ರಿಸೈನ್ ಮಾಡಿದ್ದು ಅಥವಾ ಅವ್ರು ಅದರ್ ರಿಟೈರ್ ಆಗಿದ್ದು ಯಾತಕ್ಕೆ, ಒಂದು ಮಟ್ಟಿಗೆ ಒಂಥರ ಸರಿಯಾಗೇ ಇತ್ತು ಅಂತ ಯಾಕೆ ಅಂತ ಡಿಸೈಡ್ ಮಾತಾಡಿದ್ವಿ ನಾವು. ಸೊ ಆ ಒಂದು ನಿಟ್ಟಿನಿಂದ ಸ್ವಲ್ಪ ಅದೊಂದು ಸ್ವಲ್ಪ ಚೆನ್ನಾಗಿ ಮಾಡಿದರೆ ಅವರು ಈ ನಾಳೆ ಆಡೋ ಪಂದ್ಯಕ್ಕೆ, ಮುಂಬೈ ಇಂಡಿಯನ್ಸ್ ಮೇಲೆ ಆಡೋ ಪಂದ್ಯಕ್ಕಾದರೂ ಉಪಯೋಗ ಆಗಿರೋದು, ಆರ್ ಅದ್ರ ಮೇಲೆ ಗೆದ್ದರೆ ನೆಕ್ಸ್ಟ್ ಆರ್ ಸಿ ಬಿ ಮೇಲೆ ಬಂದು ಫೈನಲ್ಗೆ ಆಡುವಾಗಲೂ ಗೆದ್ದಿರೋದು. ಇದು ಒಂದೇ ಒಂದು ವಿಷಯ ಹೇಳ್ತೀನಿ, ಯಾಕೆಂದರೆ ಇದು ಎಷ್ಟೋ ಜನ ಅದನ್ನು ರಿಯಲೈಸ್ ಮಾಡಲ್ಲ. ಒಂದು India versus England test match series ಇತ್ತು. ಸೊ ಅದರಲ್ಲಿ ಫಸ್ಟ್ ಟೆಸ್ಟು ಎಲ್ಲ ಆಡಿದರು. England beat India two one, ಅದರಲ್ಲಿ ಕುಕ್ ಬಂದಾಗ, ಕುಕ್ ಕ್ಯಾಪ್ಟನ್ಸಿಲಿ ಬಂದಾಗ. ಸೊ ಅಲ್ಲಿ ಆ ಥರ ಆಡುವಾಗ ಫಸ್ಟ್ ಇನ್ನಿಂಗ್ಸ್ ಫಸ್ಟ್ ಟೆಸ್ಟ್ನಲ್ಲಿ ಎಷ್ಟೋ ನಾನ್ನೂರು ಐನೂರು ಎಷ್ಟೋ ಹೊಡಿಬೇಕಾಯ್ತು ಗೆಲ್ಲಕ್ಕೆ, ಅವ್ರು ಗೆಲ್ಲಲ್ಲ ಅಂತ ಗೊತ್ತು. ಅಂದರೂ ಅವರು ಮುನ್ನೂರೈವತ್ತು ನಾನ್ನೂರು ಎಷ್ಟೋ ಹೊಡೆದ್ರು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಅದು ಎಷ್ಟು ಕಾನ್ಫಿಡೆನ್ಸ್ ಅವ್ರಿಗೆ ಕೊಡ್ತು ಅಂತಂದರೆ ನೆಕ್ಸ್ಟ್ ಟೆಸ್ಟ್ ಗೆದ್ಬಿಡ್ತದೆ. ಅದೆಷ್ಟು ಕಾನ್ಫಿಡೆನ್ಸ್ ಕೊಡ್ತು ಅಂದರೆ ಅದಕ್ಕೆ ನೆಕ್ಸ್ಟ್ ಟೆಸ್ಟ್ ಗೆದ್ಬಿಡ್ತು. ಆಮೇಲೆ ನಾಲ್ಕನೇ ಟೆಸ್ಟು ನಮಗೆ ಉಳ್ಸ್ಕೊಳ್ಳೋಕ್ಕೂ ಡ್ರಾ ಡ್ರಾ ಆಯಿತು ಅನ್ಸುತ್ತೆ, ಇನ್ನೊಂದು ಗೆಲ್ಲಕ್ಕಾಗಲಿಲ್ಲ. ಸೊ ಟೂ ಒನ್ ಪೀಕಲ್ಲಿರುವಾಗ ಎಲ್ಲ ಟಾಪ್ ತೆಂಡೂಲ್ಕರ್ ಅವರು ಇವರು ಎಲ್ಲ ಇದ್ದರು ಅಂತವಾಗ ಅವರೆಲ್ಲ ಇರುವಾಗ ನಾವು ಆ ಥರ ಸೋತಿದ್ವಿ. ಆ ಒಂದು ಬಲವಾಗಿ ಮಾಡಿ ಫಸ್ಟ್ ಟೆಸ್ಟಲ್ಲಿ ಮಾಡಿರೋ ಸಿಕ್ಕಾಪಟ್ಟೆ ಒಳ್ಳೆಯ ಬೌಲಿಂಗ್ ಬ್ಯಾಟಿಂಗ್ ಇವರು ಅಲಿಸ್ಟರ್ ಕುಕ್ಕು ಸೆಂಚುರಿ ಹೊಡೆದ್ರು ಅನ್ಸುತ್ತೆ ಅವಾಗ. ಅದು ಅವ್ರಿಗೆ ಸೆಕೆಂಡ್ ಟೆಸ್ಟ್ಗೆ ಹೆಲ್ಪ್ ಆಯಿತು ಗೆಲ್ಲಕ್ಕೆ. ಗೆಲ್ಲೋ ಪ್ರಶ್ನೆನೇ ಇಲ್ಲ, ಗೆಲ್ಲೋದಾ I mean draw ಮಾಡ್ಕೊಂಡ್ರೆ ಅವರು ಥರ ಎಲ್ಲರಿಗೂ ಟ್ರೀಟ್ ಅವ್ರ ಮನೆ ಇದರಲ್ಲಿ ಇಂಗ್ಲೆಂಡಲ್ಲಿ ಹೋಗಿ ಕೊಡಬೇಕಾಯ್ತು ಆ ಥರ ಪರಿಸ್ಥಿತಿನಲ್ಲಿ. That is what will help. ಒಂದೊಂದು ಕ್ಷಣನೂ ಒಂದೊಂದು ಚೆಂಡು ಒಂದೊಂದು ರನ್ನು ಕೂಡ ಒಂದೊಂದು ಸಲ ಇಂಪಾರ್ಟೆಂಟ್ ಆಗುತ್ತೆ. ಅವರೊಂದು ಸ್ವಲ್ಪ ಎಫರ್ಟ್ ಹಾಕಿದರೆ ಚೆನ್ನಾಗಿರೋದು ಅಂತ ನಂಗೆ ಅನ್ಸುತ್ತೆ.
ಓಕೆ ಸರ್, ಇದರಿಂದ rcb ಮುಂದಿನ ಪಂದ್ಯಕ್ಕೆ ತಗೊಳ್ಬೇಕಾದಂಥ ಒಂದಷ್ಟು ಏನು ಪಾಠಗಳೇನು? ಗೆದ್ದಿರ್ಬೋದು, ತುಂಬ ಒಳ್ಳೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಇತ್ತು, ಎಲ್ಲ ಇತ್ತು. ಬಟ್ ಮುಂದಿನ ಪಂದ್ಯ ಇನ್ನು ನೆಕ್ಸ್ಟ್ ಲೆವೆಲ್ ಪ್ರೆಷರ್ ಇರುತ್ತೆ, ಎಲ್ಲ ಇರುತ್ತೆ. ಸೊ ಈ ಪಾಯಿಂಟಲ್ಲಿ rcb ಇದರಿಂದ ಏನೇನು ಕಲ್ತಿರ್ಬೋದು ಅಂತ punjab ಮೇಲಿನ ಪಂದ್ಯ?
ಅದೇ ಅವರು ಸಖತ್ತಾಗಿ ಪ್ರೊಫೆಷ್ನಲಾಗಿ ಆಡಿದ್ರೆ ರಿಸಲ್ಟ್ಸ್ ಬರುತ್ತೆ ಅಂತ ಗೊತ್ತು ಅವ್ರಿಗೆ. ಅವ್ರಿಗೇನಾಗಿದೆ ಅಂತಂದರೆ ಅವರು ಇದರಲ್ಲಿ ಯಾರ ಮೇಲೆ ಅವ್ರು ಸೋತಿದ್ದು ಟೂ ಥರ್ಟಿ ಚೇಸ್ ಮಾಡೋಕ್ಕಾಗ್ದೇ ಒಂದು ಎಸ್ ಆರ್ ಎಚ್ ಅಲ್ವಾ, S R H ಮೇಲೆ ಅದು ಚೇಸ್ ಮಾಡಿ ಸೋತರು.
S R H ಮೇಲೆ.
ನಾವು ಅವಾಗ ಮಾತಾಡ್ತಾ ಇದ್ವಿ, ನಲ್ವತ್ತು ರನ್ನಿನ ಸೋಲ್ಬಾರ್ದಾಗಿತ್ತು, ಅಟ್ಲೀಸ್ಟ್ ಹತ್ತತ್ರ ಹೋಗಿದ್ರೆ ಕಾನ್ಫಿಡೆನ್ಸ್ ಚೆನ್ನಾಗಿರೋದು ಅವ್ರದ್ದು ಅಂತ. ಅದೊಂಥರ ಅದು ಅವ್ರದ್ದು ಆದಿದ್ದೆಲ್ಲ ಒಳಿತಾಯಿತು ಅಂತ ನಮ್ಮ ಯಾರೋ ನಮ್ಮ ದಾಸರು ಹೇಳಿದ್ದಾರೆ. ಆ ಥರ ಅದೇನಾಯಿತು, ಅದು ಅವ್ರಿಗೆ ಈ ನೆಕ್ಸ್ಟ್ ಪಂದ್ಯದಲ್ಲಿ ಟೂ ಟ್ವೆಂಟಿ ಸೆವೆನ್ ಚೇಸ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಇವಾಗ ನಾವು ನೀವು ಮುಂಬೈ ಮ್ಯಾಚ್ದ ನಾವು ಇದು ಮಾಡಿದಾಗ ಅದ್ರ ಬಗ್ಗೆ ನಾವು ಮಾತಾಡೋಣ, ಜಾಸ್ತಿ ಮಾತಾಡೋಣ. ಆ ಚೇಸ್ ಮಾಡುವಾಗ ಹೆಂಗೆ ಹೇಗಿರುತ್ತೆ ಒಂದು ಒತ್ತಡ, ಪ್ರೆಷರ್ ಹೆಂಗಿರುತ್ತೆ, ಅದು ಏನೇನು ಮಾಡ್ಸತ್ತೆ ಒಬ್ಬ ಮನುಷ್ಯನ ಕೈಲಿ ಅಂತ, ಅವರ ಪ್ಲೇಯರ್ ಕೈಲಿ ಅಂತ ನೋಡ್ಬೋದು. ಸೊ ಅಷ್ಟು ನಮಗೆ ಅದು ಸಹಾಯ ಆಯಿತು, ಅದು ಒಳ್ಳೆಯದೇ ಆಯಿತು ಅಂದ್ಬಿಟ್ಟು ಅದರಿಂದ ಅವ್ರು ಆಡಿದ್ರು. jitesh Sharma ಆಡಿದ್ದು ಇನ್ನಿಂಗ್ಸು ಎಷ್ಟು ವ್ಯಾಲ್ಯೂಯಬಲ್ ಅಂತ ನಮ್ಗೆ ಇವಾಗ ಗೊತ್ತಾಗುತ್ತೆ. ಸೊ ಅದರಿಂದ ಅವರು ಕಲ್ತಿದ್ದಾರೆ. ಸೊ ಅದು ಚೇಸ್ ಮಾಡೋಕ್ಕೂ ಬರುತ್ತೆ, ಇನ್ನೂರ ಇಪ್ಪತ್ತೈದು ಚೇಸ್ ಮಾಡೋಕ್ಕೂ ಬರುತ್ತೆ, ಮೂ ನೂರೊಳಗಡೆ ಆಲ್ಔಟ್ ಮಾಡೋಕ್ಕೂ ಬರುತ್ತೆ, ಎಲ್ಲನೂ ಸರಿಯಾಗಿದೆ. ಆಲ್ ಬಾಕ್ಸಸ್ ಟಿಕ್ಡ್ ಅಂತ ಹೇಳ್ತಾರೆ, ಎಲ್ಲ ವಿಷಯದಲ್ಲೂ ಸರಿ ಇದೆ. ಏನಂತಂದರೆ ಸ್ವಲ್ಪ ಅವರು ಫೀಲ್ಡಿಂಗ್ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಅಂದರೆ ಇವಾಗ ಎಷ್ಟೇ ಆಗಲಿ ಸಖತ್ತಾಗಿ ಖುಷಿಯಾಗಿರುವಾಗ ಅಯ್ಯ ನೀ ಅದೊಂದು ಶಾಟ್ ಚೆನ್ನಾಗಿ ಹೊಡಿಬೇಕಾಯ್ತು ಅಂದರೆ ಯಾರಿಗಾರು ಹೇಳಿದ್ರೆ ಅಯ್ಯೋ ಏನು ಗುರು ಗೆದ್ದಿದ್ದೀವಿ ನಾವು ಈಗ ಆಮೇಲೆ ಮಾತಾಡೋಣ ಅಂತ ಹೇಳ್ತೀವಿ. ಆದರೂ ಆಮೇಲೆ ಮಾತಾಡಲೇಬೇಕದು, ಅದು ಯೋಚನೆ ಮಾಡಲೇಬೇಕು ಅವರು. Because if it is important if it is important ಆ ಟೈಮಲ್ಲಿ ಒಂದು ಸೆಕೆಂಡ್ ತಲೆ ಕೆಡ್ತು ಬಿಡಮ್ಮ, ತೊಂದರೆ ಇಲ್ಲ ಆ ಮ್ಯಾಚ್ ಆ ಶಾಟ್, ಏ don't worry about that, ನೀನು ನೆಕ್ಸ್ಟ್ ಟೈಮ್ ಆ ಶಾಟ್ ನಂಗೆ ಹೊಡೆಯಲ್ಲ ಅಂತ ಗೊತ್ತು ಅನ್ನೋ ಥರ ನಾವು ಮಾತಾಡಿದ್ರೂ ಪರವಾಗಿಲ್ಲ. ಸೊ ಆ ಪಾಯಿಂಟ್ ಬಂದು ಹೋಗಲೇಬೇಕು, ಆವಾಗಲೇ ಟೀಮ್ಸ್ will improve. ಇವಾಗ ನಮ್ಮ ಸುಯಶ್ ಶರ್ಮಾ ಮೊನ್ನೆ ಹದಿನೇಳು ರನ್ ಕೊಟ್ಟರು, ಅವತ್ತೇನೋ ಇಪ್ಪತ್ತೊಂದು ಏನೋ ರನ್ ಕೊಟ್ಟಿದ್ರು ಅದಕ್ಕೆ ಮುಂಚಿನ match, something like that. He played he bowled very well. ಅದ್ರ ಜೊತೆ ಫೀಲ್ಡಿಂಗು ಮಾಡಬೇಕಾಗತ್ತೆ. ಈ ಕಡೆ ಇಪ್ಪತ್ತು ರನ್ನು ಬರೀ ಬೌಲಿಂಗಲ್ಲಿ ಕೊಟ್ಬಿಟ್ಟು ಹತ್ತು ಇಪ್ಪತ್ತು ರನ್ ನಾವು ಫೀಲ್ಡಿಂಗಲ್ಲಿ ಬಿಡ್ತಾ ಹೋದರೆ ಅದರಲ್ಲಿ ಏನು ಇಲ್ವೇ ಒಂಥರ it's almost ಒಂಥರ ಒಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಥರ ಇರಬಾರ್ದು ಅಲ್ಲಿ. ಸೊ ಸ್ವಲ್ಪ ಅವ್ರಿಗೆ ಫೀಲ್ಡಿಂಗ್ ಮೇಲೆ ಅವ್ರು ಜಾಸ್ತಿ ಗಮನ ಕೊಡಬೇಕು. ಆರ್ ಸ್ವಲ್ಪ ಕ್ಯಾಪ್ಟನ್ಸಿ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲಿ ಕಮ್ಮಿ ಅಫ್ಕೋರ್ಸ್ ಅಲ್ಲೇ ನಿಲ್ಲಿಸ್ತಾರೆ ಅವ್ರನ್ನ, ಎಲ್ಲಿ ಕಮ್ಮಿ ಬಾಲ್ ಬರುತ್ತೋ ಅಲ್ಲೇ ನಿಲ್ಲಿಸ್ತಾರೆ. ಸ್ವಲ್ಪ ಸ್ವಲ್ಪ maybe a little different technique, ಯಾಕೆಂದರೆ ಅವರು ಇಂಜೂರ್ ಆಗಿಬಿಡ್ಬಾರ್ದು. ಅರ್ಧಂಬರ್ಧ ಫೀಲ್ಡಿಂಗ್ ಮಾಡೋದಕ್ಕಿಂತ ದೊಡ್ಡ ತಪ್ಪಿನಿಲ್ಲ, ಹಿಂಗೆ ಬಿಟ್ಬಿಟ್ರೂ ಪರವಾಗಿಲ್ಲ, ಅರ್ಧಂಬರ್ಧ ಮಾಡೋಕ್ಕೆ ಹೋದರೆ ಬೆರಳು ಇಂಜುರಿ ಆಗಿಬಿಡುತ್ತೆ, ಅವ್ರು ಮೈ ಕೈಯೆಲ್ಲ ಬಿದ್ದುಬಿಡುತ್ತೆ. ಸೊ ಅರ್ಧಂಬರ್ಧ ಆ್ಯಂಡ್ ಟಾಪ್ ಸಾಲಿಡ್ ಗ್ರೌಂಡ್ಗಳು, ಅವ್ರನ್ನ ಬೇರೆ ಯಾವುದಾದ್ರೂ ಗ್ರೌಂಡಲ್ಲಿ ಆಡ್ಬಿಟ್ರೆ ಅವ್ರಿಗೆ ಇನ್ನೂ ಚಾನ್ಸಸ್ ಜಾಸ್ತಿ ಆಗುತ್ತೆ ಇಂಜುರಿದು. ಸೊ ಮೇ ಬಿ ಸ್ವಲ್ಪ ಫೀಲ್ಡಿಂಗ್ ಬಗ್ಗೆ ಇವಾಗ ಅವತ್ತು ನಾವು ಒಂದು ವಿಷಯ ನಾವು ಮಾತಾಡಲಿಲ್ಲ, ಎಲ್ಲ ಪಾಯಿಂಟ್ ಆಫ್ ವ್ಯೂ ಇಂದನೂ ಸರಿ ಇರಬೇಕು. ಇವಾಗ ಅಕಸ್ಮಾತು gt ಬಂದ್ರೂ ಅಷ್ಟೇ, ಸಾರಿ gt ಹೋಯಿತು, ಮುಂಬೈ ಬಂದರೂ ಅಷ್ಟೇ, punjab ಬಂದರೂ ಅಷ್ಟೇ, this time they will come all guns blazing ಒಂಥರ ಎಲ್ಲ ಢಮ್ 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 ಅಂದ್ಕೊಂಡೇ ಬರ್ತಾರೆ ಅವರು. ಸೊ ಅದಕ್ಕೆ ನಾವು ಎಕ್ಸ್ಟ್ರಾ ರೆಡಿ ಇರಬೇಕು. ಈ ಸಣ್ಣ ಸಣ್ಣ ತೂತುಗಳನ್ನ ಮುಚ್ಕೊಂಡು ಬರಬೇಕು. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಅವತ್ತು ಒಂದು ಈಸಿ ರನ್ಔಟ್ ಇತ್ತು ಇವ್ರದ್ದು, ಯಾರ್ದು ಕಿಶನ್ದು, ಅವರು ಎಷ್ಟೋ ಹೊಡೆದ್ರು, ಏಯ್ಟಿ ಪ್ಲಸ್ ಹೊಡೆದ್ಬಿಟ್ಟು ಹೋಯ್ತು. ಈಸಿ ರನ್, ಅರ್ಧ ಪಿಚ್ಚಲ್ಲಿದ್ದರು. ಅರ್ಧ ಪಿಚ್ಚಲ್ಲಿರುವಾಗ ಓಕೆ, ಇವಾಗ Allan Border one of the most famous examples. ಅದರಲ್ಲಿ ಅಲನ್ ಬಾರ್ಡರ್ ಸುಮ್ಮನೆ ಹೊಡಿತಾ ಇರಲಿಲ್ಲ. ಇವಾಗ ಹಾರ್ದಿಕ್ ಪಾಂಡ್ಯ ಎರಡು ಮಿಸ್ ಮಾಡಿದ್ರು ಇದೇ ಸೀರೀಸಲ್ಲಿ, ಎರಡು ಈಗ ಲಾಸ್ಟ್ ಫ್ಯೂ ಮ್ಯಾಚ್. ಅದರಲ್ಲೂ gt ಮೇಲೆ ಲಾಸ್ಟ್ ಬಾಲು ಹೊಡೆದಿದ್ದರೆ ಅದು ಟೈ ಆಗಿರೋದು ಆ ಮ್ಯಾಚು, ಅಥವಾ ಒನ್ನಲ್ಲಿ ಗೆದ್ದಿರೋದು, ಸಮಥಿಂಗ್ ಲೈಕ್ that. ಈಗ ಒನ್ ಒನ್ ಲಾಸ್ಟ್ ಇದರಲ್ಲಿ. ಸೊ ಅವ್ರು ಹೆಂಗಂದರೆ ಸ್ವಲ್ಪ ಟೈಮ್ ಇರುವಾಗ ಯೋಚನೆ ಮಾಡಿ ಸ್ವಲ್ಪ ಹಿಂಗೆ ಹಿಂಗೆ ಗುರಿ, ಅಲನ್ ಬಾರ್ಡರ್ ಅಂತೂ ನಿಮ್ಗೆ ಅದು ನೋಡ್ಬೇಕು, ಹಿಂಗೆ ಹಿಂಗೆ ಗುರಿ ಉಟ್ಬಿಟ್ಟು ಹೊಡಿಯೋರು ಅವರು, ಹಟ್ಟಂತ ಹೊಡಿಯೋರು ಸಖತ್ತಾಗಿ ಟೈಮ್ ಇರುವಾಗ. ಇನ್ನೂ ಅಂತ ಏನೋ ಅದೇ ಎಲ್ಲನೂ ಒಂಥರ ಕಂಪ್ಯೂಟರ್ ಗೇಮ್ ಅಲ್ಲ, ನಾವಿಲ್ಲಿ ಎ ಸಿ ರೂಮಲ್ಲಿ ಕೂತ್ಕೊಂಡು ಮಾತಾಡ್ದಂಗಲ್ಲ. ಬಟ್ ಅಲ್ಲಿರೋದವರು ಅಷ್ಟು ಆ ಲೆವೆಲಲ್ಲಿ ಇರೋದ್ರಿಂದ ಅಲ್ಲಿದ್ದಾರೆ ಅವರು, ಆಯಿತಾ. ನಾವು ಅಲ್ಲಿ ಹೋಗಿ ಆಡ್ತಾ ಇಲ್ಲ, ಅಲ್ಲಿದ್ದಾರೆ ಅವರು. ಸೊ ಹಾಗಿರೋದ್ರಿಂದ ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಬೇಕು ಅವರು. ಇವರು ಎರಡು ಸಲ, ಅಟ್ಲೀಸ್ಟ್ ಒಂದು ಸಲ ನಾನೇ ನೋಡಿದೆ, ಯಶ್ ದಯಾಳ್ ಬೌಲಿಂಗ್ ಮಾಡಿಬಿಟ್ಟು ಈಸಿ ಒಂದು ಹಿಂಗೆ ಇಟ್ಕೊಂಡಿದ್ರೆ ಅವತ್ತು ರನ್ಔಟ್ ಮಾಡ್ಬೋದಾಗಿತ್ತು. ಮೊನ್ನೆ ತಿರ್ಗಾ ಎರಡು ಎರಡು ದಿವಸದ ಕೆಳಗಡೆ ಅವರು ಹಿಂಗೆ ಅಂತ ಇದ್ದಾರೆ, ಹಿಂಗೆ ಅಂತ ಇದ್ದಾರೆ, ಯಾರು ಕೇರೆ ಮಾಡ್ತಾಯಿಲ್ಲ. ಅದೇನು ಲೆಕ್ಕಕ್ಕೆ ಬರಲ್ಲ, ಅದು ಯಾರು ಅಲ್ಲಿ ಹಿಂಗೆ ಬಂದು ನಿಂತ್ಕೊಳ್ಳಿಲ್ಲ ಅನ್ನೋ ಲೆಕ್ಕಕ್ಕೆ ಬರಲ್ಲ. ಈಗ ಒಂದು ಫೋರ್ ಕೊಟ್ಟು ಒಂದು ಮಿಸ್ಫೀಲ್ ಮಾಡಿದ ಲೆಕ್ಕಕ್ಕೆ ಬರುತ್ತೆ, ನೀ ಅಲ್ಲೋಗಿ ಹಿಂದೆ ನಿಂತ್ಕೋಬೇಕಾಗಿರೋ ಒಂದು ಲೆಕ್ಕಕ್ಕೆ ಬರಲ್ಲ. ಅಂದರೆ ಎಲ್ಲೂ ಅದೊಂದು ಪಾಯಿಂಟ್ ಸಿಸ್ಟಮಲ್ಲಿ ಎಲ್ಲೂ ಬರೋದೇ ಇಲ್ಲ ಅದು. ಸೊ ಅಂಥದ್ದನ್ನು ಸ್ವಲ್ಪ ಅವರು ನೋಡ್ಕೋಬೇಕು, ಆಯಿತಾ. ಅದು ಓವರ್ ಪ್ರೆಷರ್ ಅಲ್ಲ, ಏನೂ ಅಲ್ಲ, ಚೆನ್ನಾಗಿ ಆಡ್ತಾಯಿದ್ದಾರೆ, ಹೇಗೆ ಆಡ್ತಿದ್ದಾರೋ ಹೀಗೆ ಇರುವಾಗ ಆಡಿದ್ರೂ ಗೆಲ್ತಾರೆ. ಆದ್ರೂ ಆದ್ರೂ ಎಲ್ಲೋ ಎಲ್ಲೋ ಒಂದು ಸಣ್ಣ ಸಣ್ಣ ವಿಷಯ, ಒಂದು ಅದೇ ಥರ ಸಣ್ಣ ಸಣ್ಣ ತೊಟ್ಟುಗಳೇ ಒಂದು ಒಂದು ಸಮುದ್ರ ಆಗುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಮಟ್ಟಿಗೆ ಅದ್ರ ಬಗ್ಗೆ ಅವ್ರು ಗಮನ ಮಾಡಬೇಕು. ಇನ್ನೊಂದು ಸಣ್ಣ ವಿಷಯ ಅವ್ರಿಗೆ ಹೆಲ್ಪ್ ಆಗಿದ್ದು ಮೊನ್ನೆ ಏನಂತಂದರೆ, ಮಯಾಂಕ್ ಅಗರ್ವಾಲ್ ಅಫ್ಕೋರ್ಸ್ ಸಿಕ್ಕಾಪಟ್ಟೆ ಟಫ್ ಸಿಚುವೇಷನಲ್ಲಿ ಆಡಿದ್ರು. ಇನ್ನೂ ಒಂದು ಅದರೊಳಗಡೆ ಬೇಕಂದರೆ ಅವರು ಬೌಲರ್ ಅವರು ಯಾರು ಬೌಲಿಂಗ್ ಮಾಡಿದ್ದವ್ರಿಗೆ ವಿಕೆಟು ತೆಗೆದ್ರಲ್ಲ ನ್ಯೂಜಿಲೆಂಡ್ನವರು, ಅವರು ಸಖತ್ತಾಗಿ ಔಟ್ ಸ್ವಿಂಗರ್ ಎಲ್ಲ ಮಾಡ್ತಾಯಿದ್ರು. ಈ ಅದಕ್ಕೆ ಮುಂಚೆ ಚೆನ್ನಾಗಿ ಮಾಡಿಲ್ಲ, ಆಮೇಲೆ ತಿರ್ಗಾ ಇದ್ದಕ್ಕಿದ್ದಾಗೆ ಶಾರ್ಟು ಇನ್ ಸ್ವಿಂಗರ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ರು, ಸಿಕ್ಕಾಪಟ್ಟೆ ಹೊಡೆಸ್ಕೊಂಡ್ರು. I don't know, Punjab ಬೌಲಿಂಗ್ನಲ್ಲೂ ಬಂದ್ಬಿಟ್ಟು ಸ್ವಲ್ಪ ಅವರು they could been Kyle Jamieson, they could been a little better. Okay, so ಅಲ್ಲಿ ಇವರು ಔಟ್ ಆದರು. But luckily for R C B Patidar ಬಂದರು. ಪಟಿದಾರ್ ಅದರಲ್ಲೂ ಒಂದು ಲಾಸ್ಟ್ ಒಂದು ಸಿಕ್ಸರ್ ಹೊಡೆದ್ರು ನೋಡಿ. ಅವ್ರದ್ದು ಟೈಮಿಂಗ್ ಬಂದಿದೆ, ಅವ್ರ ಕೈ ಚೆನ್ನಾಗಿದೆ ಅನ್ನೋದಕ್ಕೆ ಅದೊಂದು ನಿದರ್ಶನ. ಸೊ ಅವ್ರಿಗೂ ಖುಷಿಯಾಗಿರುತ್ತೆ. ಆ ಒಂದು ಮ ಒಳ್ಳೇದೇ ಆಯಿತು ಅಂತ ಹೇಳೋಕ್ಕಾಗಲ್ಲ, ಬಟ್ ಇನ್ this case ಒಳ್ಳೇದಾಯಿತು ಮಯಾಂಕ್ ಅಗರ್ವಾಲ್ ಔಟ್ ಆಗಿ ಅವ್ರು ಬಂದಿದ್ದು. Because ಅವ್ರಿಗೆ ಸ್ವಲ್ಪ ಒಂದು ಹಿಟ್ ಸಿಕ್ತು ಪಿಚ್ ಮಧ್ಯೆ, ಅದು ಏನು ಕ್ವಾಲಿಫೈಯರ್ ಅಂತ ಒಂದು ಇಂಪಾರ್ಟೆಂಟ್ ಪಂದ್ಯದಲ್ಲಿ. ಸೊ ಎಲ್ಲನೂ ಸರಿಯಾಗಾಯಿತು. ಸಣ್ಣದು ಒಂದು ಎರಡು ಮೂರು ವಿಷಯ ಅದು ಇದ್ದೇ ಇರುತ್ತೆ, ಅದನ್ನು ಇಂಪ್ರೂವ್ ಮಾಡ್ಕೊಂಡ್ರೆ ಇನ್ನೂ ಏನೋ ಇರುತ್ತೆ. ಅದನ್ನು ಅವ್ರಿಗೆ ಮ್ಯಾನೇಜ್ಮೆಂಟ್ಗೆ ಅದು ಕರೆಕ್ಟ್ ಅನ್ಸಿದ್ರೆ ಅವ್ರು ಇಂಪ್ರೂವ್ ಮಾಡ್ಕೋಬೇಕಷ್ಟೆ.
ಸರ್, ತುಂಬ ಒಳ್ಳೆ ಪಾಯಿಂಟು. ಫೀಲ್ಡಿಂಗ್ ಅನ್ನೋ ವಿಚಾರ ಬಂದಾಗ rcb ಫಸ್ಟಿಂದನೂ ಫೀಲ್ಡಿಂಗ್ ವಿಚಾರದಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೇಬೇಕು. ಮಾಡ್ಕೊಂಡಿಲ್ಲ ಅನ್ನೋದಂತೂ ನೀವು ಎಷ್ಟೇ ಹೇಳಿ ಹೇಳಿದ್ರಿ, ಫ್ಲೆಕ್ಸಿಬಲ್ಲೇ ಕಾಣಿಸಲ್ಲ. ಬೌಲಿಂಗ್ ಚೆನ್ನಾಗಿದೆ, ಬಟ್ ಆ ಬಾಲ್ನ ಹಿಡಿದು ಅವರು ಆ ರನ್ಔಟ್ ಮಾಡ್ಬೋದಾಗಿತ್ತು.
ಫ್ಲೆಕ್ಸಿಬಿಲಿಟಿ ಇಲ್ಲ ಕೆಲವು ಬೌಲರ್ಸಲ್ಲಿ, ಫೀಲ್ಡರ್ಸ್ ನನ್ನ ನನ್ನ ರೂ ನನ್ನ ನನ್ನ ರೋಲ್ ಇಷ್ಟೇ ಅಂತ ಅನ್ಕೊಬಿಟ್ಟಿದ್ದಾರೆ. ಆದರೆ ಅದೇ ಹೇಳಿದ್ರು, ಬೌಲಿಂಗಲ್ಲಿ ಕಂಟ್ರೋಲ್ ಮಾಡಿದ್ನ ಫೀಲ್ಡಿಂಗಲ್ಲಿ ಬಿಟ್ಬಿಟ್ಟಿರ್ತಾರೆ. ತುಂಬ ಚೆನ್ನಾಗಿ ಹೇಳಿದ್ರಿ. ಸೊ ಇಲ್ಲಿ ನನಗೆ ಲ್ಯಾಮ್ ಲಿವಿಂಗ್ಸ್ಟನ್ ಮತ್ತೆ ಒಂಥರ ಅವರು ಇದಿಲ್ಲ, ಫೇಲ್ ಆದರು. ಸೊ ನೆಕ್ಸ್ಟ್ ಲೆವೆನಲ್ಲಿ ಏನಾದರೂ ಚೇಂಜಸ್ ಇರುತ್ತಾ? ಚೇಂಜ್ ಮಾ ಅವರೊಬ್ಬರನ್ನ ಹೊರಗಿಡ್ತಾರಾ? ಸೊ ಏನು ಮಾಡ್ಬೋದು ಅಂತ?
ಅದೇ ಸಾಮಾನ್ಯವಾಗಿ ವಿನ್ನಿಂಗ್ ಟೀಮ್ನ ಯಾವುದು ಬದಲಾಯಿಸಲ್ಲ. ಆ್ಯಂಡ್ ಅದರಲ್ಲೂ ನಾನು ಅವತ್ತು ಹೇಳಿದೆ ನಿಮಗೆ, ಅವರು ಎಷ್ಟೊಂದು ದಿವಸ ಆದಮೇಲೆ ಆಡ್ತಾಯಿದ್ದಾರೆ, ತುಂಬ ದಿವಸ ಆದಮೇಲೆ ಅವ್ರು ಆಡ್ತಾ ಇರೋದು. ಅಷ್ಟು ಆಗ ಇವರು ಮೊನ್ನೆ ಇವರು hazelwood ಅಷ್ಟೇ, ಒಂದು ತಿಂಗಳಾದಮೇಲೆ ಅವ್ರು ಬೌಲಿಂಗ್ ಮಾಡ್ತಾಯಿದ್ದಿದ್ದು ಒಂದು ಆ್ಯಕ್ಚುಯಲ್ ಮ್ಯಾಚ್ನಲ್ಲಿ. ಸೊ ಅವರು ಬಟ್ ಅವ್ರಿಗೇನಂತಂದರೆ ಪಿಚ್ ಹೆಲ್ಪ್ ಆಯಿತು, ಸ್ವಲ್ಪ ಗ್ರೀನ್ ಕವರ್ ಇತ್ತು ಅವ್ರಿಗೆ ಒಂಥರ. ಅವ್ರಿಗೆ ಪ ಕನಸಿನಲ್ಲಿ ಯಾರು ಬಂದ್ಬಿಟ್ಟು ವರ ಬೇಕಂದರೆ ಈ ಪಿಚ್ ಬೇಕು ಅಂತಾರೆ, ಅಷ್ಟು ಚೆನ್ನಾಗಿ ಅವ್ರಿಗೆ ಅದು ಹೇಳಿ ಮಾಡಿಸ್ದಂಗಿತ್ತು. ಆದರೆ ಇದೇ ಲ್ಯಾಮ್ ಲಿವಿಂಗ್ಸ್ಟೋನ್ ನಾ ಹೇಳಿದ್ನಲ್ಲ, ತುಂಬ ದಿವಸ ಆದಮೇಲೆ ಆಡ್ತಾಯಿದ್ರು. ಅವ್ರಿಗೆ ಇವರು ಜೇಮಿಸನ್ ಅಲ್ವಾ ಬೋ ಎಲ್ ಬಿ ಡಬ್ಲ್ಯೂ ಮಾಡಿದ್ದು. ಸೊ ಆ ಒಂದು ball was impossible to play. ನಾನು ನಿಮ್ಗೆ ಹೇಳಿದೆ, ಸ್ವಲ್ಪ ಶಫಲ್ ಆದರೂ ಅವ್ರು ತಪ್ಪಿರ್ಬೋದು, ಯಾಕೆಂದರೆ ಅವ್ರು ಸ್ವಲ್ಪ ಟೆನ್ಷನ್ ಇರುತ್ತೆ, ಟೆನ್ಷನ್ ಇದ್ದಷ್ಟು ಮೂವ್ಮೆಂಟ್ ಜಾಸ್ತಿ ಆಗ್ಬಿಡುತ್ತೆ. ಈ ದೊಡ್ಡ ಒಳ್ಳೊಳ್ಳೆ ಇವ್ರಿಗೆ ಟೆನ್ಷನ್ನು ಸ್ಟ್ರೆಸ್ ಸ್ಟ್ರೆಸ್ ಇದ್ದಷ್ಟು ಸ್ವಲ್ಪ ಇದಾಗುತ್ತೆ, ಪ್ರೆಷರ್ ಇರುತ್ತೆ. ಸೊ ಸ್ವಲ್ಪ ಜಾಸ್ತಿ ಕವರ್ ಆಗಿಬಿಟ್ರು. ಕವರ್ ಆದ ತಕ್ಷಣ ಅವ್ರಿಗೇನಾಯಿತು, ಸ್ವಲ್ಪ ಅವ್ರಿಗೆ he was not able to ಇದು ಯಾರ್ಕರ್ನ ಅವರು ಸರಿಯಾಗಿ yorker length full delivery yorker length ಅದು ಅದನ್ನ ಅವ್ರು ಸರಿಯಾಗಿ ಇದು ಮಾಡೋಕ್ಕಾಗಲಿಲ್ಲ. I I think ಅವ್ರಿಗೂ ಗೊತ್ತು importance of contribution, international player ಈ ಥರ I P ಎಲ್ಲಲ್ಲಿ ಹೊಡೆದಿರೋರು ಸುಮ್ಮನೆ ಏನೋ ಒಂದು ಬದಲಾವಣೆ ಮಾಡಬೇಕು ಅಂತ ಅವ್ರು ಏನಾದ್ರು ಅದನ್ನ ಬದಲಾವಣೆ ಮಾಡಿದ್ರೆ ಅದು ತಪ್ಪಾಗತ್ತೆ. ನಾನು ಅದನ್ನಂತೂ ಗ್ಯಾರಂಟಿ ಹೇಳ್ತೀನಿ, they should not change anything. ಹೇಗಿತ್ತೋ ಹಾಗೆ ಕಂಟಿನ್ಯೂ ಮಾಡಬೇಕು. ಎನಿ ಟೈಮ್, ಇವಾಗ ಎನಿ ಟೈಮ್ ಚೇಸಿಂಗ್ ಟೈಮಿಗೆ ಬಂದ್ಬಿಡುತ್ತೆ ಅಂದ್ಕೊಳ್ಳಿ, ಬೌಲಿಂಗ್ ಅವ್ರು ಚೆನ್ನಾಗೇ ಮಾಡ್ತಾಯಿದ್ದಾರೆ, ಯಾರು ಬೇಕಾದ್ರೆ ಚೇಂಜ್ ಮಾಡ್ಬೋದಲ್ಲ ಆಮೇಲೆ, ಯಾರು ಬೇಕಾದ್ರೆ ಚೇಂಜ್ ಮಾಡೋದು. If is not feeling well, if I am not feeling good, ಕೇಳ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಮೇ ಬಿ ಅವಾಗ ಯಾರಾದರೂ ಇಂಪ್ಯಾಕ್ಟ್ ಇನ್ಯಾರನ್ನು ಕರೆಸ್ಬೋದು ಕರೆಸ್ಬೋದು, ಆಗ ಹಾಗೂ ಮಾಡ್ಬೋದು.
ಇಂಪ್ಯಾಕ್ಟ್ ಒಂದು ಚಾನ್ಸ್ ಇದೆ.
ನೋಡ್ಬೇಕು ಏನಾಗುತ್ತೆ ಅಂತ ಕಾದು ನೋಡಬೇಕು. ಬಟ್ ನನ್ನ ಪ್ರಕಾರ change may not work for R C B ಅಂತ.
ಓಕೆ, ಒಂಥರ ಇವತ್ತು R C B match ಬಗ್ಗೆ ಮಾತು, ಬಟ್ ನನಗೆ ಇದು ಮುಂದಿನ ಎಪಿಸೋಡಲ್ಲಿ ನಾವು ಬರ್ತೀವಿ. ಯಾಕೆಂದರೆ ಪ್ರಶ್ನೆ ಇರೋದು ಈ ಮುಂಬೈ ಥರದ ಟೀಮ್ ಅವ್ರು ನುಗ್ತಾ ಇರೋದು ನೋಡ್ಬಿಟ್ರೆ R C B ನಾವು ಗೆಲ್ತಾ ಇದ್ದೀವಿ ಸರಿ, ಓಕೆ, ಏನೋ ಒಂದು ಮ್, ನಾವು ಗೆಲ್ತಾ ಇರೋದು ಒಂದು ಮ್ಯಾಚಲ್ಲಿ ಒಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ, ಬೌಲಿಂಗಲ್ಲಿ ಒಬ್ರು ಚೆನ್ನಾಗಿ ಮಾಡಿದರೆ ಬ್ಯಾಟಿಂಗಲ್ಲಿ ಒಬ್ರು, ಇಬ್ಬರು ಚೆನ್ನಾಗಿ ಆಡ್ತಾ ಇದ್ದಾರೆ, ನಮ್ಮ ಟೀಮ್ ಗೆಲ್ತಾ ಇದೆ. ಆದರೆ ಈ ಮುಂಬೈ ಅಂತ ಟೀಮ್ ನೋಡಿದಾಗ ಯಾರು ಯಾವಾಗ ಬೇಕಾದ್ರೂ ಬಂದು ಒಂದು ಟೀಮಲ್ಲಿ ಐದಾರು ಜನ ಸಖತ್ತಾಗಿ ಆಡ್ಬಿಡ್ತಾರೆ. ಇದು ತುಂಬ ಡೇಂಜರಸ್ ಅನಿಸ್ತಾ ಇದೆ. ಎಲ್ಲರೂ ಇದನ್ನೇ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀವಿ. ಇದು R C B ಬಗ್ಗೆ ಮಾತು ಸರ್, ಮ್ಯಾಚು ಮಾತಿಗೆ thank you. ಮತ್ತೊಂದು ಎಪಿಸೋಡಲ್ಲಿ ಬರೋಣ. ಸೊ ಮುಂದೆ ಆರ್ ಸಿ ಬಿಯ ಸ್ಟೆಪ್ ಹೇಗಿರುತ್ತೆ, ಜೊತೆಗೆ ಈಗ ನೆಕ್ಸ್ಟ್ ಮುಂಬೈ ಗೆದ್ದಿದೆ, ಗೆದ್ದು ಅವ್ರು punjab ಮೇಲೆ ಅವರು ಹೇಗಿರುತ್ತೆ, ಯಾಕೆಂದ್ರೆ ಇದು ಇದು ಕ್ರೂಷಿಯಲ್, ಆರ್ ಸಿ ಬಿಗೆ ಯಾರು ಫೈನಲಿಸ್ಟ್ ಆಗ್ತಾರೆ ಅನ್ನೋದು. ಸೊ ಅದ್ರ ಬಗ್ಗೆ ಮಾತಾಡೋಣ. Thank you sir ಇಷ್ಟೊತ್ತು.
ಧನ್ಯವಾದಗಳು.